మేడం <Sanskrit> <Santhood> <Santhood>

ಪಂಜಾಬ್ಂದು ಗೊತ್ತಿದೆ ಪಂಜಾಬು ಸ್ವಚ್ಛ ಭಾರತ ಜಿ ಗಾಂಧೀಜಿ ಕರ್ನಾಟಕ ಸಿಂಬಲ್ ತೋರಿಸ್ತಾರೆ ಅದು ನಮ್ಮವ್ರು ಬಿಟ್ರೆ ಇನ್ನಾರು ಹಾಕಲ್ಲ ಗೌರ್ಮೆಂಟ್ ಮಿಟ್ ಪ್ರೈವೇಟ್ ಇಲ್ಲೇ ಇದೆ ಗೌರ್ಮೆಂಟ್ ಆಫ್ ಪಂಜಾಬ್ ಅಂತಾನೆ ಕ್ಲಿಯರ್ ಆಗಿ కొంచెం అదు తెలంగాణ ఎర్ర ఈ ఎండ రా పోసి ఆ కొద్దిగా కొద్దిగా దోసని కొంచెం అలా చూడక సంపాతి ఉందండి కు పాత్రే తోడు ఒక పాత్రలో కొంచెం నీరు కొంచెం చూడకిది ఇందులో కొంచెం నీరు పోయక టేల ఉస్తాం ಹೆಂಗ್ ಹೇಳಿ ಇನ್ನೊಂದ್ಸರಿ ಹೆಂಗ್ ಹೇಳಿ ಸರ್ ತಿಳೋದು ನಮ್ಮಲ್ಲಿ ಇದು ಬರ್ತದೆ ನೋಡಿ ತುಂಬ ಜನ ಒಂದು ಎರಡು ಒಂದು ಎರಡು ವರ್ಷದ ಹಿಂದೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಂತ ಪೇಪರ್ ಟಿ ವಿ ಎಲ್ಲ ಕಡೆಗೂ ಇದಾಗ್ತಾ ಇತ್ತು ಸಾಕು ಹೇಳ್ತಾ ಇದೆ ನೋಡಿ ಸರ್ ಉಳಿದೆಲ್ಲ ಹೋಗುತ್ತೆ ಇದು ನಮ್ಮ ಫಾರ್ಟಿಫೈಡ್ ರೈಸ್ ಅಕ್ಕಿ ಇದೆಯಲ್ಲ ಅದು ಸಾರವರ್ಧಕ ಅಕ್ಕಿ ಅಂದ್ರೆ ಗ್ರಾನ್ಯೂಲ್ಸ್ ಅಕ್ಕಿಯನ್ನೇ ಹಿಟ್ ಮಾಡಿ ಇಲ್ಲಿದೆ ನೋಡಿ ಪಕ್ಕ ಸಿಗುತ್ತೆ ಇದು ಅಕ್ಕಿನ ಹಿಟ್ಟು ಮಾಡಿ ಇದಕ್ಕೆ ಪೋಲಿಕ್ ವಿಟಮಿನ್ ಬಿ ಟ್ವೆಲ್ವು ವಿಟಮಿನ್ಸು ಎಲ್ಲ ಸೇರಿಸಿ ಕೊಡ್ತಾರೆ ಗ್ರಾಮೀಣ ಮಹಿಳೆಯರು ಪೋಷಕಾಂಶ ಪೋಷಕಾಂಶ ಹೋಗಲಿ ಅನ್ನೋ ಉದ್ದೇಶಕ್ಕೆ ನಮ್ಮಲ್ಲಿ ಅಪೌಷ್ಟಿಕತೆ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸರ್ಕಾರದಿಂದ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ ಇದು ಏನು ಅಂದರೆ ತಕ್ಷಣ ಇದಾಗೋದಿಲ್ಲ ನೀರಿನಲ್ಲಿ ಒಂದು ತೇರುತ್ತೆ ಅನ್ನ ಬೆಂದ ಮೇಲೂ ಕೂಡ ಒಂದು ಸ್ವಲ್ಪ ಬಾಯಿ ಕಚ್ಚಕ್ಕೆ ಅನಿಸುತ್ತೆ ಜನ ಹಾಗಾಗಿ ಏನು ಅಂದರೆ

ನಮಗೆ ಇವತ್ತು ಒಂದು ಬಾತ್ಮಿದಾರರು ಅಂದರೆ ಖಚಿತ ಮಾಹಿತಿಯನ್ನ ನೀಡಿದರು ಹೀಗೆ ರೆಪ್ಪನ್ಪೇಟೆಯ ಸಾಗರ ರಸ್ತೆಯಲ್ಲಿ ಮೀನಾಕ್ಷಿಯನ್ನು ಅವರು ಮನೆಯ ಬಾಡಿಗೆ ಮನೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಅಂದರೆ ಜನರಿಗೆ ಹಂಚುವಂಥ ಸರ್ಕಾರದಿಂದ ಬರ್ತಕ್ಕಂಥ ಪಡಿತರ ಫಲಾನುಭವಿ ಹಂಚುವ ಅಕ್ಕಿ ಸಂಗ್ರಹಿಸಿ ಇಟ್ಟಿದ್ದಾರೆ ಅಂತ ಮಾಹಿತಿ ಬಂತು ಮಾಹಿತಿ ಕೂಡಲೇ ನಾವು ತಕ್ಷಣ ಅಲ್ಲಿಂದ ಹೊರಟು ಇಲ್ಲಿ ಸ್ಥಳಕ್ಕೆ ಆಗಮಿಸಿದ್ವಿ ಆಗಮಿಸಿ ಏನು ಅಂದರೆ ಇಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಿ ಈ ರೀತಿ ಇದೆ ಅಂತ ಮಾಹಿತಿ ಬಂದಿದೆ ಅದರಿಂದ ನಾವು ಅದು ಹೋಗ್ತಾ ಇದ್ದೇವೆ ತಾವು ಕೂಡ ಬರಬೇಕು ಅಂತ ಮಾಹಿತಿ ತಿಳಿಸಿದ್ವಿ ಆ ನಂತರ ಇಲ್ಲಿ ಇಲ್ಲಿಯ ಲೋಕಲ್ ಒಂದು ಎರಡು ಜನ ಪಂಚರನ್ನು ಕರೆಸಿ ಅವರ ಸಮಕ್ಷಮದಲ್ಲಿ ಈ ಒಂದು ಮೀನಾಕ್ಷಿಯವರ ಬಾಡಿಗೆ ಮನೆಯಲ್ಲಿ ನಾವು ಬಂದು ನೋಡಿದಾಗ ಒಂದು ಹದಿನೇಳು ಚೀಲಗಳಲ್ಲಿ ಬಿಳಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ತಲಾ ಐವತ್ತು ಕೆ ಜಿ ತೂಕದ್ದು ಪಡಿತರ ಚೀಲ ಮುಂಚೆ ಅಕ್ಕಿ ಕಾಣುವಂತು ಜೊತೆಗೆ ಇನ್ನೊಂದು ಚೀಲ ಇತ್ತು ಅದು ಒರೀ ಒಂದು ಇಪ್ಪತ್ತಾರು ಕೆ ಜಿ ಇತ್ತು ಒಟ್ಟು ಎಂಟು ಕ್ವಿಂಟಲ್ ಎಪ್ಪತ್ತಾರು ಕೆ ಜಿ ಪಡಿತರ ಅಕ್ಕಿ ಇದು ಕಂಡು ಬಂತು ಇದು ಅದರ ಜೊತೆಗೆ ಗೋಣಿ ಚೀಲಗಳು ಕೂಡ ಅಂದರೆ ಸರ್ಕಾರದಿಂದ ಏನು ಗೋಣಿ ಚೀಲದಲ್ಲಿ ಅಕ್ಕಿ ಬರುತ್ತೆ ನ್ಯಾಯವಿಲ್ಲದೆ ಅದು ಕೂಡ ಕಂಡುಬಂತು ಒಂದು ಹನ್ನೊಂದು ಗೋಣಿ ಚೀಲಗಳು ಅದರಲ್ಲಿ ಸಿಕ್ಕಿದೆ ಖಾಲಿ ಚೀಲುಗಳು ಗೋಣಿ ಚೀಲಗಳು ಸಿಕ್ಕಿದೆ ಇದನ್ನು ಈಗ ಪಂಚರ ಸಮಕ್ಷಮದಲ್ಲಿ ನಾವು ಮಹಜರನ್ನು ಮುಗಿಸಿ